ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಸಮಯ ಆಲ್ರೆಡಿ ಲೈಟ್ ಅಂಟಿತು, ಒಳ್ಳೇದಾಯಿತು. ಬಟ್ ಏನಂದರೆ ಟೈಮ್ ಇಲ್ಲ, ಕಮ್ಮಿ ಇರೋದ್ರಿಂದ ಒಂದು ಲಾಸ್ಟ್ ಎಪಿಸೋಡ್ ಮಾಡ್ಕೊಳ್ಳೋಣ. ಮುಖ್ಯವಾಗಿ ನಾವು ಕೆಲವೊಂದು ದೇವಸ್ಥಾನಗಳಲ್ಲಿ ವಿಚಿತ್ರವಾದ ಪಕ್ಷಿಗಳು ಬಂದು ಸೇರ್ಕೋತವೆ.
ಹೌದು ಹೌದು ಹೌದು,
ಆ ಪಕ್ಷಿಗಳು ಒಂದು ಶುಭನೂ ಇರ್ಬೋದು, ಇಲ್ಲ ಅಶುಭನೂ ಇರ್ಬೋದು. ಯಾವ ಪಕ್ಷಿಗಳು ಬಂದು ಆ ದೇವಸ್ಥಾನಗಳಲ್ಲಿ ಸೇರಿಕೊಂಡಾಗ ಅದು ಶುಭ ಇರುತ್ತೆ. ಕೆಲವೊಂದು ಪಕ್ಷಿಗಳು ಬಂದು ಅಲ್ಲಿ ಸೇರಿಕೊಂಡ್ರೆ ಅಲ್ಲಿ ತೊಂದರೆಗಳಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನು ಹೇಳ್ತೀರಾ?
ಖಂಡಿತ. ಎಲ್ರಿಗೂ ಪ್ರಥಮವಾಗಿ ನಮಸ್ತೆ. ಅರವಿಂದಣ್ಣವ್ರಿಗೂ ಕೂಡ ಕೊನೆ ಕಾರ್ಯಕ್ರಮ, ಕೊನೆಯದಾಗಿ ನಮಸ್ತೆ ಮಾಡ್ತೀವಿ ಈಗಿನ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ಕೊನೆಯದಂದರೆ ಇವತ್ತಿಂದು ಅಷ್ಟೇ.
ಇವತ್ತಿನ ಕಾರ್ಯಕ್ರಮಕ್ಕೆ ನಮಸ್ಕಾರ ಮಾಡ್ತಾ ಇವತ್ತಿನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ಆವಾಗಲೇ ಒಂದು ಕೇಳಿದ್ರೆ ನೀವು ಪ್ರಶ್ನೆ, ಇದೇನಿದು, ಏನು ಅಕ್ಷಿ, ಏನು ಪಕ್ಷಿ ಇದು, ಯಾಕೆ ಬಂತು ಇಲ್ಲಿಗೆ ಅಂತ.
ಹಾಂ ಹಾಂ ಹೌದು ಹೌದು. ಹ್ಞೂ ಹ್ಞೂ
ಅದು ವಿಚಿತ್ರವಾಗಿರ್ತದೆ. ಅದನ್ನು ನೀವು ಏನಾದರೂ ಒಂದು ಸತ್ತಿರೋಂಥ ಪಕ್ಷಿನ ನೀಟಾಗಿ ಆ ಪುಕ್ಕಾರಕ್ಕೆಗಳೆಲ್ಲ ಕಿತ್ತರೆ ಮಗು ಮುಖ ಥರ ಇರುತ್ತೆ, ಅದು ಮಗು ಥರ ಇರುತ್ತೆ,
ಓಕೆ, ಈ ಥರನೂ ಇದೆ ಪಕ್ಷಿ.
ಆ ಥರ ಇರುತ್ತೆ ಪಕ್ಷಿ.
ಹ್ಞೂ
ಅದನ್ನು ನಮ್ಮ ಹರಳಿಗಳ ಕಡೆ ದೇವಸ್ಥಾನಗಳಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಪಕ್ಷಿಗಳು ಸೇರಿಕೊಂಡ್ರೆ ಏನೇನು ಅನಾಹುತ ಆಗ್ತದೆ, ಯಾವ್ಯಾವುದು ಪಕ್ಷಿ ಒಳ್ಳೆಯದು, ಯಾವ್ಯಾವ ಪಕ್ಷಿ ಕೆಟ್ಟದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ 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 ಹ್ಞೂ
ಆ ರೀತಿ ನಾವು ನಮ್ಮ ಕಡೆ ಅದನ್ನೆಲ್ಲ ಟಬ್ಟಕ್ಲಿ ಅಂತ ಕರಿತೀವಿ ನಾವು.
ಹ್ಞೂ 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 ಹ್ಞೂ
ಇಂಗ್ಲೀಷಲ್ಲಿ ಬ್ಯಾಟ್ ಅಂತಾರೆ. ಬ್ಯಾಟ್ ಅಂದರೆ ಅದನ್ನು ಸೀಕ್ಲಕ್ಲಿ ಅಂತ ನಾವು ಅಂತೀವಿ.
ಹೌದು, ಶಿಖರವು.
ಸೀಕ್ರಾವಲು ಅಂತಾರೆ, ಸೀಕ್ಲಕ್ಲಿ ಅಂತಾರೆ.
ಹಾಂ
ಅದು ದೊಡ್ಡದು ಮರಗಳಲ್ಲಿ ನೇತಾಡ್ತಕ್ಕಂಥದ್ದು.
ಹೌದು.
ಇದೇ ಅದೇ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಚಿಕ್ಕದು ಪಕ್ಷಿ ಅದು. ಅದನ್ನು ಅದರಿಂದನೂ ಕೂಡ ಕೆಲವೊಂದು ಆಯುರ್ವೇದಿಕಲ್ಲಿ ಔಷಧಿಗಳು ಕೂಡ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನು ಹಿಂದೆ ಇದರಲ್ಲಿ ಹೇಳ್ತೀವಿ, ಬೇಕಂದರೆ ಹೇಳೋಣ, ಇಲ್ಲಾಂದರೆ ಬೇಡ ಅದು.
ಹ್ಞೂ ಔಷಧಿ ಬೇಡ, ಬಟ್ ದೇವಸ್ಥಾನದಲ್ಲಿ ಅದು ಏನು ಆ ವಿಚಾರ ತಗೋಣ.
ಅದಕ್ಕೆ ಹಾಂ ಅದು ನೋಡಿ, ಅದು ಆ ಪಕ್ಷಿ ಒಂದು ಯಾವುದೇ ಒಂದು ದೇವಸ್ಥಾನ ಸಂಚಾರ ಮಾಡೋದು, ಅಲ್ಲಿ ಏನಾದರೂ ಕೂತ್ಕೊಳ್ತಿದೆ, ಮನೆಗಳಲ್ಲಿ ಬಂದು ಕೂರ್ತಿದೆ.
ಹ್ಞೂ
ಫಸ್ಟು ಒಂದು ಮನೆಗಳಿದೆ ಹೇಳ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೇಳಿ ಮನೆ ಅಂತ ಮಾತು ಬಂದಿದೆ.
ಓಕೆ. ಹ್ಞೂ
ಮನೆಗಳಲ್ಲಿ ಹೋದಾಗ ಕೆಡುಕಿನ ದೋಷ ಸಂಭವಿಸ್ತಿದೆ, ಯಾವುದೋ ಒಂದು ಪ್ರಯೋಗ ನಡೀತಿದೆ, ಇಲ್ಲ ಅಂದರೆ ಅದರಲ್ಲಿ ಏನೋ ಮನೇಲಿ ಅನಾಹುತ ನಡೀತಕ್ಕಂಥ ಸೂಚನೆ.
ಓಕೆ. ಹ್ಞೂ ಹ್ಞೂ ಓಕೆ.
ಇವತ್ತು ಒಂದು ಉದಾಹರಣೆಗೆ ಮಾತಾಡ್ತಾ ನಮ್ಮ ಗ್ರಾಮದಲ್ಲಿ ಆಗಿರ್ತಕ್ಕಂಥದ್ದು ಅದು.
ಹ್ಞೂ ಹ್ಞೂ
ಆ ಪಕ್ಷಿ ಬಂದು ಆ ಹೆಂಚಿನ ಕೆಳಗಡೆ ಸೇರಿಕೊಂಡಿದೆ.
ಹಾಂ
ಅವರು ಶ್ರೀಮಂತರು ಆ ಒಂದು ಅಲಂಕಾರಕ್ಕೋಸ್ಕರ ಇದ್ರ ಕೆಳಗಡೆ ಹಾಕಿದ್ದಾರೆ ಡಿಸೈನ್ಗೋಸ್ಕರ.
ಹೌದು, ಡಿಸೈನ್ ಹೆಂಚು. ಹ್ಞೂ ಹ್ಞೂ
ಅದನ್ನು ಬಂದು ಆ ಪಕ್ಷಿ ಆ ಸಂದಿನ ಕೆಳಗಡೆ ಸೇರ್ಕೊಳ್ಳೋಕ್ಕೆ, ವಾಸ ಮಾಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಯಾವ ಮನೆಯಲ್ಲೂ ಇಲ್ಲ, ಸುತ್ತಮುತ್ತ ಎಲ್ಲ ಮನೆ ಇದೆ, ಅದೇ ಮನೆಗೆ ಸೇರಿಕೊಂಡ್ರು.
ಹ್ಞೂ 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 ಹ್ಞೂ
ನಮ್ಮ ಹತ್ರ ಬಂದು ಕೇಳಿದಾಗ ಬೇಡ, ಅದನ್ನು ಓಡಿಸಿ, ಅದನ್ನು ಅಲ್ಲಿರಬಾರ್ದು ಅಂತ ಹೇಳಿದಾಗ ಅದು ಅವರೆಲ್ಲ ಅವರೇನೋ ಒಂದು ಅದಕ್ಕೆ ತಡೆ ಹಿಡಿಯೋ ಥರ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಕೂಡ ಬಂದು ಸೇರಿ ಒಂದು ನಾಲ್ಕೈದು ತಿಂಗಳು ವಾಸವಾಗಿತ್ತದು.
ಹ್ಞೂ
ಅವರು ಓಡಿಸಿದ್ರು ಕೂಡ ಬೇರೆ ಜಾಗದಲ್ಲಿ ಕೂತ್ಕೊಳ್ಳೋಂಥದ್ದೆಲ್ಲ ಮಾಡ್ತಿತ್ತು.
ಓಕೆ.
ಮತ್ತು ಪ್ರಶ್ನೆಗಳಿಟ್ಟು ನೋಡಿದಾಗ ಆ ಮನೇಲಿ ಗಂಡ ಗಂಡಾಂತರ ಇದೆ ಏನು
ಹ್ಞೂ ಸೂಚನೆ ಹ್ಞೂ ಅಲ್ಲಿ ಬಂತು.
ಸೂಚನೆಗಳು ನೋಡಿ, ಶಕುನ ಹ್ಞೂ ಆ ಶಕುನ ನುಡಿತಿದೆ, ಗಂಡಾಂತರ ಇದೆ ಅಂತ.
ಹ್ಞೂ ಹ್ಞೂ
ಇವಾಗಲೂ ಆ ಮನೇಲಿ ಒಬ್ಬ ಪೇಷೆಂಟ್ ಇದ್ದಾರೆ, ಎಲ್ಲ ಮೆಡಿಕಲ್ ರಿಪೋರ್ಟ್ ನಾರ್ಮಲ್ ಇದೆ, ಎಲ್ಲ ಮೆಡಿಕಲ್ ರಿಪೋರ್ಟ್ ನಾರ್ಮಲ್ ಇದೆ, ಎಲ್ಲ ನಾವು ಕೂಡ ಪ್ರಶ್ನೆಗಳಿಟ್ಟು ನೋಡ್ರಿ ಎಲ್ಲ ಕರೆಕ್ಟ್ ಇದೆ, ಎಲ್ಲ ಕರೆಕ್ಟ್ ಇದೆ.
ಹ್ಞೂ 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 ಹ್ಞೂ
ಆ ಯಮ್ಮನಿಗೆ ಏನು ವ್ಯಾಧಿ ಇದೆ ಅಂತ ಇದುವರೆಗೂ ಕಂಡುಹಿಡಿಯೋಕ್ಕಾಗ್ತಿಲ್ಲ.
ಪ್ರಶ್ನೆ ಪ್ರಶ್ನೆಗಳಿಗೂ ಸಿಗ್ತಾ ಇಲ್ಲ.
ಆ ರೀತಿ ಒಂದು ಪ್ರಶ್ನೆಗೂ ಸಿಕ್ತಿ, ವಿಜ್ಞಾನಕ್ಕೂ ಸಿಕ್ತಿಲ್ಲ, ಜ್ಞಾನಕ್ಕೂ ಸಿಕ್ತಿಲ್ಲ, ದೈವಕ್ಕೂ ಸಿಕ್ತಿಲ್ಲ ಇದು.
ಸೊ ಈ ಥರದ್ದು. ಹ್ಞೂ
ಈ ಥರ ನಮ್ಗೆ ಈಗಲೂ ಗೊಂದಲ ಇದೆ, ಏನಿದು, ಏನಪ್ಪ ಇದು, ಯಾವ ಥರ ಗಂಡಾಂತರ ಇದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಅದು ಒಕ್ಕರ್ಸ್ಕೊಂಡಿದ್ದ ಕೂಡಲೇ ಇವ್ರಿಗೆ ಒಂದು ತಿಂಗಳಲ್ಲಿ ಆ ಗಂಡಾಂತರ ಒಕ್ಕರ್ಸ್ಕೊಳುತ್ತೆ.
ಹ್ಞೂ ಹ್ಞೂ ಓಕೆ.
ದರಿದ್ರವಾಗಿರ್ತಕ್ಕಂಥ ದೋಷ ಇದು ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನೋ ಒಂದು ಸಂಭವಿಸ್ತದೆ ಮನೆಯಲ್ಲಿ, ತುಂಬ ನಾವು ಹೇಳ್ಬಿಟ್ರಿ ಅಂತ ತುಂಬ ಡಿಪ್ರೆಷನ್ಗೆ ಒಳಗಾಗೋದು ಬೇಡ, ತುಂಬ ಯೋಚನೆ ಮಾಡ್ಕೊಳೋದು ಬೇಡ.
ಹ್ಞೂ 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 ಹ್ಞೂ
ಕೆಲವೊಂದು ಸಲ ಆಕಸ್ಮಿಕವಾಗಿ ಬಂದಿದ್ರು ಬೇಡ. ಅದು ವಾಸ ಮಾಡ್ತಿದೆ, ವಾಸ ಮಾಡೋದಕ್ಕೆ ಜಾಗ ಹುಡುಕ್ತಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕಾಗತ್ತೆ.
ಓಕೆ. ಹ್ಞೂ
ದೇವಸ್ಥಾನಗಳಲ್ಲಿ ಹೆಚ್ಚಾಗಿ ಹಳೇ ದೇವಸ್ಥಾನಗಳಲ್ಲಿ ಸೇರೋಕ್ಕೆ ಇಷ್ಟಪಡ್ತದೆ.
ಹ್ಞೂ ಹ್ಞೂ
ಹೊಸ ದೇವಸ್ಥಾನಗಳಲ್ಲಿ ಹೋಗೋಕ್ಕೆ ಜಾಗವಿರಲ್ಲ, ಮತ್ತು ಅದು ಹೊಸ ಜಾಗನ ಗುರುತಿಸೋದಿಲ್ಲ.
ಓಕೆ.
ಅದು ಅದು ಋಷಿ ಮುನಿಗಳ ಶಾಪದಿಂದ ಹುಟ್ಟಿರ್ತಕ್ಕಂಥ ಪಕ್ಷಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಅದು ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀರಿ ಯಾವ ರೀತಿ ಹುಟ್ಟುತ್ತದು, ಏನು ಶಾಪ ಇದೆ, ಅದಕ್ಕೆ ಏನು ಉದ್ದೇಶ, ಯಾಕೆ ಮಗು ಮುಖ ಇದೆ, ಮನುಷ್ಯನ ದೇಹ ಯಾಕಿದೆ ಅಂತೆಲ್ಲ ಅದಕ್ಕೆ ಮುಂದಕ್ಕೆ ಹೇಳ್ತೀರಿ.
ಹ್ಞೂ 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 ಬಾವಲಿ ಅಂತ ಕರಿತೀವಿ ರೆಗ್ಯುಲರ್ ಅದನ್ನು.
ಬಾಬಲಿ, ಆ ಹೌದು, ಅದು ಆ ಆ ಪಕ್ಷಿ ಏನಾದರೂ ಸೇರಿ ದೇವಸ್ಥಾನದಲ್ಲಿ ವಾಸ ಮಾಡೋಕ್ಕೆ ಪ್ರಾರಂಭ ಆದರೆ ಖಂಡಿತ ಅಲ್ಲಿ ದರಿದ್ರಗಳು ಸ್ಟಾರ್ಟ್ ಆಯಿತು ಅಂತ ಅಂದ್ಕೊಬೋದು.
ಹ್ಞೂ, ಬಾವಲಿ. ಹ್ಞೂ ಹ್ಞೂ
ಅಲ್ಲೊಂದು ಗ್ರಹ ಸೇರ್ಕೊಳುತ್ತೆ. ನಾವು ಅದನ್ನು ಆ ಗ್ರಹದ ಹೆಸರು ನಾವು ವ್ಯಂಗ್ಯವಾಗಿ ಮಾತಾಡ್ತೀವಿ, ಬೂದ್ಯಾಳ ಗ್ರಹ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹಳ್ಳಿ ಕಡೆ ಅದನ್ನು ಬೂದ್ಯಾಳ ಗ್ರಹ ಅಂತ ಹೇಳ್ತಾರೆ.
<laughs> ಓಕೆ.
ಇದು ಮಾತು ಕೇಳಿದ್ರೆ ನಗು ಬರುತ್ತೆ, ಯಾ ಇದು ಯಾವುದು ಬಾಯಿಗೆ ಬಂದಿದೆ ಅಂತ.
ಹೌದು.
ಅದು ಗ್ರಂಥಗಳಲ್ಲೂ ಕೂಡ ಉಲ್ಲೇಖನ ಇದೆ.
ಹ್ಞೂ ಹ್ಞೂ
ಆ ರೀತಿ ಪಕ್ಷಿಗಳಿರೋ ಜಾಗದಲ್ಲಿ ಈ ರೀತಿ ಗ್ರಹ ಬಂದು ಸೇರ್ಕೊಳ್ಳುತ್ತೆ.
ಹ್ಞೂ
ಅದು ಜನಗಳ ಕಣ್ಣಕ್ಕೂ ಕಾಣಿಸುತ್ತೆ, ಅಲ್ಲಿ ಮರಗ್ತಕ್ಕಂಥ ವ್ಯಕ್ತಿಗೂ ಕಾಣುತ್ತೆ. ಅದನ್ನು ಖಂಡಿತವಾಗಿ ನೀವು ನೋಡ್ಲೂಬೋದು.
ಹ್ಞೂ ಹ್ಞೂ ಓಕೆ.
ಚಾಲೆಂಜ್ ಮಾಡ್ತಾರೆ, ಇವಾಗ ನಾನು ಎಂತೆಂಥದ್ದು ನೋಡಿಲ್ಲ, ಅದೆಲ್ಲ ಇದಾನ ನಿಜಾನ ಸುಳ್ಳ ಅಂತ.
ಹ್ಞೂ
ನಾವು ನೋಡಿದ್ದೀರಿ, ಅದರ ಹತ್ರ ಹೊಡೆತನೂ ತಿಂದಿದ್ದೀವಿ, ಭಯಪಟ್ಟು ಹುಚ್ಚೆ ಹೊಯ್ಕೊಂಡಿರೋ ಸಾಧ್ಯತೆಯೂ ಇದೆ.
ಹ್ಞೂ
ನಾವು ಡೇಂಜರು ನಾವೇ ಕೂಡ ಹುಚ್ಚೆ ಹೊಯ್ಕೊಂಡಿದ್ದೀವಿ.
ಸೊ ಅಷ್ಟು ಡೇಂಜರ್ ಇದೆ ಅದು ಮತ್ತೆ. ಬಾ, ತುಂಬ ಇದು ಸಿಂಪಲ್ಲಾಗಿ ನಾವು ತಿಳ್ಕೊಳಂಗಿಲ್ಲ ಇದು ಸಣ್ಣ ಏಜಲ್ಲಿ.
ನಾವಿಷ್ಟು ಮಾಂತ್ರಿಕರಾಗ್ಬೋದು, ಆದರೆ ನಾವು ಮಾತಾಡ್ತಿರೋದು ಒಂದು ಇಪ್ಪತ್ತು ವರ್ಷದ ಮಾತು.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ವರ್ಷದ, ಇವತ್ತು ನಮ್ಮ ನಲವತ್ತು ವಯಸ್ಸಾಗಿದೆ, ನಲವತ್ತಿಂದ ಒಂದು ಇಪ್ಪತ್ತು ವರ್ಷದ ಹಿಂದೆ ಅರ್ಧ
ಹೌದು. ಅಂದರೆ <laughs> ಅಂದರೆ ಅದು ಆ ಲೆಕ್ಕಕ್ಕೆ ಅದು ಐತೆ ಅಂದರೆ ಭಯ ಭಯ ಪಡಿಸುತ್ತೆ ಅಂದರೆ ಗ್ರೇಟು.
ಇದೆ. ಭಯ ಹುಟ್ಟುತ್ತೆ, ಎಲ್ಲ ಮನುಷ್ಯನಿಗೂ ಭಯ ಇದ್ದೇ ಇರುತ್ತೆ. ನಾ ಮೇಲ್ಗಡೆ ಧೈರ್ಯ ಮಾಡೋದಷ್ಟೇ. ಇವತ್ತು ನಾವು ಇಷ್ಟು ಧೈರ್ಯ ಕೂರ್ತಿದ್ವಿ, ನೀವು ಇಷ್ಟು ಧೈರ್ಯ, ಹಿಂದೆಯಿಂದ ಟಪ್ಪಂತ ಒಂದು ಒಂದು ಸಣ್ಣ ಹುಳ ಹೊಡೆದ್ರೆ ಎಷ್ಟು ಗಾಬರಿ ಆಗ್ತದೆ, ಅಯ್ಯೋ ಅಂತ ಹೇಗಿದ್ದಾರೆ.
ಹೌದು. ಏನಾದರೂ ಒಂದು ಸ್ವಲ್ಪ ಗಾಬರಿ ಪಡ್ತೀವಿ.
ಅದನ್ನ ನೋಡಿ ನಾವು ಭಯಪಟ್ಟಿರೋದು ಉಂಟು.
ಓಕೆ.
ಅದಕ್ಕೆ ನಾವು ಇಷ್ಟು ಧೈರ್ಯವಾಗಿ ಇದನ್ನು ಮಾತಾಡ್ತಿದ್ವಿ, ಯಾಕಂದರೆ ನಾವು ಅನುಭವಿಸಿರೋಂಥದ್ದು.
<laughs>
ಆ ಗ್ರಹ ಸೇರ್ಕೊಳೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಅದು ನೋಡೋಕ್ಕೆ ವಿಕಾರ.
ಹಾಂ ಹಾಂ. ಹ್ಞೂ ಹೌದು.
ಇದು ನೋ ಯಾವುದೋ ನೀವು ಅನ್ಕೊಬೋದು, ಯಾವುದೋ ಪಿಕ್ಚರ್ ನೋಡಿ ಏನು ಹೇಳ್ತಾರೋ ಗುರುಗಳು ಅಂತ, ಯಾವುದಲ್ಲ ನಿಜವಾಗಿ ನೋಡಿ ನಾವು ಮಾತಾಡ್ತಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಹತ್ರವಾಗಿರ್ತಕ್ಕಂಥ ಜಾಗ, ನಾವು ಇಲ್ಲಿ ಹೆಂಗೆ ಕೂತಿದ್ದರೋ ಹತ್ರವಾಗಿರ್ತಕ್ಕಂಥ ಜಾಗ ಆಗಿದೆ ಅದು,
ಹ್ಞೂ ಓಕೆ. ಇಲ್ಲೇ ಅನುಭವ ಆಗಿದೆ.
ಅನುಭವ ಆಗಿದೆ.
ಹಾಂ ಹಾಂ ಹಾಂ.
ಆ ಜಾಗದಲ್ಲಿ ಈ ಈ ರೀತಿ ಪಕ್ಷಿಗಳು ಸೇರ್ಕೊಳ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಈ ರೀತಿ ಪಕ್ಷಿಗಳು ಸಂಚಾರ ಇರ್ತಿತ್ತು. ಅಲ್ಲಿ ಹೋಗಿರ್ತಕ್ಕಂಥ ಒಂದು ಸಣ್ಣ ಕತೆ ಥರನೇ ಹೇಳ್ಬಿಡ್ತೀರಿ, ನಮ್ಮ ಜೀವನಕ್ಕೆ ಅನ್ವಯಿಸ್ತಿದ್ದು.
ಹ್ಞೂ ಓಕೆ.
ನಮ್ಮ ಅಜ್ಜಿ ಯಾವಾಗಲೂ ನಾವು ತರಲೆ ಅಂತ ನಾವು ನಿಮ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀವಿ ಹೇಳ್ತಾನೆ ಇರ್ತೀವಿ ಯಾವಾಗಲೂ ತರಲೆಯಿಂದ ಒದೆ ತಿಂತಾಯಿದ್ವಿ.
ಹೌದು. ಹ್ಞೂ ಹ್ಞೂ
ಮನೆಯಲ್ಲಿ ಕಿತ್ತಾಡ್ಕೊಂಬಂದು ಆ ರೂಮಲ್ಲಿ ಮಲಗಿದ್ವಿ ನಾವು.
ಹ್ಞೂ ಹ್ಞೂ
ಕಿತ್ತಾಡ್ಕೊಂಡು ಮುಗಿಸ್ಕೊಂಡು ನಾನು ಮನೆ ಬಿಟ್ಟು ಹೋಗ್ತೀನಿ ಹೋಗು ಅಂತ ಹೇಳಿ.
ಓಕೆ.
ಕೆಲವ್ರು ವ್ಯಂಗ್ಯ ಅನ್ನೋದು ಇರುತ್ತೆ ಆ ಚಿಕ್ಕ ವಯಸ್ಸಿನಲ್ಲಿ.
ಹೌದು. ಆ ಸಣ್ಣ ಏಜಲ್ಲಿ ಹಠ.
ಹಾಂ, ಇವಾಗ ನೀನು ಯಾವುದು ಬೇಡ ನಾನು ಹೋಗ್ತಂತ ಬಟ್ ಕೋಪ ಮಾಡ್ಕೊಂಬಂದು ಆ ರೂಮಲ್ಲಿ ಮಲಗಿದ್ವಿ.
ಹಾಂ, ಕೋಪ. ಹೌದು. ಹ್ಞೂ
ಅಲ್ಲಿ ಟ ಈ ಹಕ್ಲಿಗಳು ಬಹಳ ಇತ್ತು.
ಹ್ಞೂ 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 ಹ್ಞೂ
ಇದು ಕೆಲವ್ರು ನೀವೆಲ್ಲ ಅನ್ಕೊಬೋದು ಏನೋ ವಾಸನೆ ಕುಡ್ದು ಏನೋ ಡಿಪ್ರೆಷನ್ಗಾಗಿ ಅಂತಲ್ಲ.
ಹಾಂ.
ಆ ರೂಮ್ ಸಂಪೂರ್ಣ ಕತ್ಲಾವರಿಸಿತ್ತು. ಆ ರೂಮಲ್ಲಿ ಕಣ್ಬಿಟ್ರು ಕೂಡ ಏನೂ ಕಾಣ್ತಿರ್ಲಿಲ್ಲ.
ಓಕೆ. ಹಾಂ ಹಾಂ.
ಒಂದು ಆ ಗ್ರಹ ಬಂದು ನಮ್ಮ ಮೇಲೆ ಒತ್ತಿಡ್ದಿದೆ.
ಹ್ಞೂ. ಓಹ್.
ನಾವು ಕೇಳ್ತಾನೆ ಇರ್ತೀರಿ, ಕಿರ್ಚಬೇಕು ಅನಿಸಿದೆ, ಕಿರ್ಚಕ್ಕಾಗ್ತಿಲ್ಲ.
ಹ್ಞೂ
ಕಣ್ಣು ಬಿಟ್ಟು ನೋಡ್ತಿದ್ರೆ ಆ ಗ್ರಹ ಬಂದು ನಮ್ಮ ಮೇಲೆ ಬಿದ್ದು ಒತ್ತಿಡ್ದಾಗಿದೆ.
ಹ್ಞೂ.
ಆದಷ್ಟು ಫೈಟ್ ಮಾಡಿ ಬದ್ದಿ ಹಿಂಗೆ ಜರುಗಿದ್ರಿ ಆ ಬಿಟ್ಟು ಮೂಲೆಯಲ್ಲಿ ನಿಂತಿದೆ ಅದು ಒಂದು ಮೂಲೆಯಲ್ಲಿ.
ಅಬ್ಬಾ.
ಅದನ್ನು ನೋಡೋದಕ್ಕೆ ಮೈಯೆಲ್ಲ ಪೂರ್ತಿ ಕಣ್ಣುಗಳೇ, ಚಿಕ್ಕ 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 ಕಣ್ಣುಗಳು.
ಹ್ಞೂ
ಎಷ್ಟು ಇವತ್ತು ನಾವು ಕೇಳ್ತೀರಿ, ನಾವು ಹೇಳ್ತೀರಿ, ನಮ್ಮ ಮೈ ಜುಮ್ ಅನಿಸ್ತಿದೆ, ಮತ್ತೇನೋ ಬಂದ್ಬಿಡತ್ತ ಬೋಕರ್ಸ್ಕೊಂಬಿಟ್ಟತ್ತ ಭಯ ಆಗ್ತಿದೆ.
ಹ್ಞೂ.
ಆ ಭಯ ಅದನ್ನು ನೋಡ್ಬಿಟ್ಟು ನಾವು ಅಲ್ಲೇ ಪ್ಯಾಂಟಲ್ಲಿ ಮೂತ್ರ ಮಾಡ್ಕೊಂಡಿರೋದು ನಿಜ.
ಅಲ್ಲ, ನೀವು ಹೇಳ್ತಾ ಇದ್ರೇ ಇದೊಂದು ವಿಚಿತ್ರವಾಗೈತೆ, ಸಾಮಾನ್ಯವಾಗಿ ಇಲ್ಲ.
ಆ ರೀತಿ ಹೌದು.
ಹ್ಞೂ.
ಯಾಕಂದರೆ ಇದು ನಾವು ಅನುಭವಿಸಿರೋದು. ಯಾಕಂದರೆ ಮಾಂತ್ರಿಕನಿಗೆ ನಾನಾ ಥರ ತೊಂದರೆ ಬರ್ತದೆ. ಒಂದು ವಿದ್ಯೆ ಕಲಿಬೇಕಂದ್ರೆ ನಾನಾ ಥರ ಅನುಭವಗಳು ಒಕ್ಕರ್ಸ್ಕೊಳ್ತವೆ, ತಡೆಯೋದಕ್ಕೆ ಬಂದಿರ್ತವೆ, ನಮ್ಮನ್ನು ತೊಂದರೆ ಮಾಡೋದಕ್ಕೆ, ನಮ್ಮ ಸಾಯಿಸೋದಕ್ಕೆ, ಕೊಲ್ಲೋದಕ್ಕೆಲ್ಲ ಅದು ಆ ರೀತಿ ಗ್ರಹಗಳು ಒಕ್ಕರ್ಸ್ಕೊಳಕ್ಕೆ ಸ್ಟಾರ್ಟ್ ಆಗ್ತದೆ.
ಎಷ್ಟೋ ದುಷ್ಟಶಕ್ತಿಗಳು ತಡೆಯೋದಕ್ಕೆ ಬಂದಿರ್ತವೆ ಅನ್ನೋ ಥರ. ಹ್ಞೂ. ಹೌದು, ಎಲ್ಲ ಥರ. ಹ್ಞೂ ಹ್ಞೂ
ಆ ಗ್ರಹಗಳನ್ನು ನೋಡೋದಕ್ಕೆ ವಿಚಿತ್ರ. ನಿಮ್ಗೆ ನೋಡಲೇಬೇಕು, ಏ ಬಿಡಯ ಇದೆಲ್ಲ ಕಟ್ಟುಕತೆ ಅಂತ ಅಂದ್ಕೊಂಡು ಹೋಗಿದ್ರೆ ಗುಹೆಗಳಲ್ಲಿರುತ್ತೆ ಆ ರೀತಿ ಪಕ್ಷಿಗಳು ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ. ಗುಹೆಗಳಲ್ಲಿ ಇರ್ತವೆ. ಹೌದು.
ಮತ್ತು ಹಾಳು ಬಿದ್ದಿರೋ ಮನೆಗಳಲ್ಲಿರುತ್ತೆ.
ಹಾಂ, ಹಾಳು ಬಿದ್ದಿರೋ ಜಾಗಗಳು.
ಅಲ್ಲಿ ನೀವು ಒಂದು ಎರಡು ದಿವಸ ಮಲ್ಕೊಳ್ಳಿ, ಅಘೋರವಾಗಿ ನಿದ್ದೆ ಮಾಡಿ,
ಹ್ಞೂ ಹ್ಞೂ ಹ್ಞೂ
ಆ ಅನುಭವ ಹಾಗೆ ಆಗುತ್ತೆ, ಪ್ರತಿಯೊಬ್ಬರಿಗೂ ಆಗ್ತದೆ. ನಾವು ಹೇಳ್ತಾರೆ ವಿಜ್ಞಾನ ಹೆಂಗಿದೆ, ಕ್ಯಾಮ್ರಾ ಇಟ್ಬಿಡ್ತೀನಿ, ನಾನು ಶೂಟ್ ಮಾಡ್ಬಿಟ್ಟು ನೋಡ್ಬಿಡೋಣ ಅಂತ ಯಾರ್ಯಾರು ಹೇಳ್ತಿರ್ತಾರೋ ಅವ್ರ ಮುಂದೆ ಇಟ್ಟು ಅನುಭವಗಳನ್ನು ಮುಂದೆ ನಮ್ಮ ಮುಂದಿನ ಇದಕ್ಕೆ ನಮಗೆ ತಿಳಿಸಿ ಹೇಗಿದೆ
<laughs> ಹ್ಞೂ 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 ಹ್ಞೂ. <laughs> ಖಂಡಿತ, ಯಾಕಂದರೆ ಇದು ಕ್ಯಾಮ್ರಾಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಆ ಅನುಭವಗಳು ತಿಳಿಸಿ ನಮಗೆ ಬಂದು, ಅದನ್ನು ಆಮೇಲೆ ಮಾತಾಡ್ತೀವಿ ನಾವು.
ಹಾಂ.
ಏ ಹುಚ್ಚಾಗೊಂಬಿಟ್ಟಂತೆ ನಿಜನ, ನಾವು ಯಾಕಂದರೆ ವ್ಯಂಗ್ಯ ಮಾಡ್ತಿದ್ವಿ, ನಮ್ಮ ಬಗ್ಗೆ ನಾವು ವ್ಯಂಗ್ಯ ಮಾಡ್ತಿದ್ವಿ.
ಹೌದು ಹೌದು.
ಅದು ಏನು ಅಂತ ಗೊತ್ತಾಗಬೇಕಾದ್ರೆ ಈ ರೀತಿ ಪಡ್ಕೊಬೇಕು, ಅದು ಗೊತ್ತಾಗ್ಬೇಕು, ನೋವು ಏನು ಅಂತ ಗೊತ್ತಾಗಬೇಕದು.
ಆ ಆ ಅನುಭವ ಪಡ್ಕೋಬೇಕು. ಹ್ಞೂ <laughs>
ಆ ರೀತಿ ಈ ಪಕ್ಷಿಗಳು ಬಂದು ಅಲ್ಲಿ ವಾಸ ಮಾಡ್ತಿದೆ ಅಂತ ಹೇಳಿದಾಗ ದುಷ್ಟಶಕ್ತಿಗಳು ಒಕ್ಕರ್ಸ್ಕೊಳೇ ಒಕ್ಕರ್ಸ್ಕೊಳತ್ತೆ.
ಹ್ಞೂ.
ನೂರಕ್ಕೆ ನೂರು ಭಾಗ ಸತ್ಯ ಇದು ಖಂಡಿತ.
ಸೊ ಅದು welcome ಮಾಡ್ತಾ ಇದೆ ಅಂತ ಆಯಿತು ಆ ಥರದ್ದು.
ಆ ಗ್ರಹ ಬಂದು ಸೇರ್ಕೊಳುತ್ತೆ. ನಾವು ಬೂದಿಯಾಳ ಗ್ರಹ ಅಂತ ಹೇಳಿ ಹೇಳ್ತಿದ್ವೋ, ಸಂಪೂರ್ಣ ಮೈಯೆಲ್ಲ ಬೂದಿ, ಮೈಯೆಲ್ಲ ಬೂದಿ, ಮೈಯೆಲ್ಲ ಕಣ್ಣುಗಳಿರುತ್ತೆ.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ. ಹಬ್ಬ.
ವಿಚಿತ್ರ. ನಾವು ನೋಡಿ ಇವಾಗಲೂ ಕೂಡ ಆ ಜಾಗಕ್ಕೆ ಹೋದ್ರೆ ಮೈ ಒಂದ್ಸರಿ ಜುಮ್ ಅನ್ಸುತ್ತೆ.
ಹಾಂ.
ಇವಾಗಲೂ ನಾವು ಆ ರೂಮ್ಗೆ ಹೋಗ್ಬೇಕಾದ್ರೆ ಒಬ್ರು ಹಿಂದೆ ಇದ್ದರೆ ಮಾತ್ರ ಹೋಗೋದು, ಒಬ್ಬರೇ ಅಂತೂ ತಲೆ ಇಡ್ತಾ ಇಲ್ಲ.
ಸೊ ಇದು ಸ್ವಲ್ಪ ಭಯ ಕೊಡೋ ಥರದ್ದೇ ವಿಚಾರ.
ಖಂಡಿತ ಇದೆ. ಮುಂಚೆ ಅದು ಐದು ರೂಮ್ಗಳಂತಿತ್ತು.
ಹ್ಞೂ.
ನಮ್ಮ ತಂದೆಯವರು ಐದು ರೂಮ್ನ ಈಗ ಹೊಡೆದಾಕಿದ್ರು, ಆ ಜಾಗವನ್ನು ಹೊಡೆದಾಕಿ ನೆಲ ಸಮಾನ ಮಾಡಿಬಿಟ್ಟಿದ್ದಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ನೀವು ಫೋಟೋಗಳಲ್ಲಿ ನೋಡ್ಬೋದು, ಅದನ್ನು ನೋಡ್ಬೋದು, ಆ ಜಾಗನ, ಆ ಫೋಟೋಸ್ನ ನೋಡ್ಬೋದು.
ಹಳೆಯ ಫೋಟೋ. ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಈ ಟಬ್ಟಕ್ಲು ಅಂತ ನಾವು ಏನು ಹೇಳ್ತೀವಿ ನಮ್ಮ ಆಡುಭಾಷೆಯಲ್ಲಿ, ಅವು ಸೇರ್ತಿದ್ದೇವೆ ಅಂದರೆ ಮುಂಚಿತವಾಗಿ ಎಚ್ಚೆತ್ಕೊಂಡು ಅದನ್ನು ತೊಲಗಿಸೋ ಅಂಥ ಪ್ರಯತ್ನಗಳು ಮಾಡಬೇಕು.
ಹಾಂ ಹೌದು,
ದೇವಸ್ಥಾನಗಳಲ್ಲಾಗ್ಬೋದು, ಮನೆಗಳಲ್ಲಾಗ್ಬೋದು.
ಮನೆಗಳಲ್ಲಿ ಆಗ್ಬೋದು. ಹ್ಞೂ
ಮುಂದೆ ಇರ್ತಕ್ಕಂಥ ಪಾರಿವಾಳಗಳು ಬಂದು ಸೇರ್ಕೊತವೆ, ವಿಚಿತ್ರವಾಗಿರ್ತಕ್ಕಂಥ ಪಕ್ಷಿಗಳೆಲ್ಲ ಸೇರ್ಕೊತವೆ.
ಹ್ಞೂ ಹೌದು
ಮುಂದಿನ ಕಾರ್ಯಕ್ರಮದ, ಯಾಕಂದರೆ ಕತ್ತಲು ಸಂಭವಿಸ್ತಿದೆ ನಾವು ಕೂತಿರೋ ಅಂಥ ಜಾಗ, ಅದಕ್ಕೋಸ್ಕರ ಮುಂದಿನ ಕಾರ್ಯಕ್ರಮದಲ್ಲಿ ಯಾವ್ಯಾವ ಪಕ್ಷಿಗಳು ಏನೇನು ಸೂಚನೆಗಳು, ಕೆಲವರು ಜೇನು ಕಟ್ಟ ಅಂಥದ್ದು ಮನೆಗಳಲ್ಲಿ, ಕೆಲವೊಂದು ಪಕ್ಷಿ ಬಂದು ಕೂಗ ಅಂಥದ್ದು, ಕಾಗೆ ಬಂದು ಕೂಗ ಅಂಥದ್ದು, ಗೂಬೆ ಬಂದು ಕೂಗ ಅಂಥದ್ದು, ಅವೆಲ್ಲ ಏನು ಸಂಭವಿಸುತ್ತೆ, ಏನೇನು ಸೂಚನೆಗಳಿರುತ್ತೆ ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ಎಳೆ ಎಳೆಯಾಗಿ ಮಾತಾಡ್ತಾ ಇದು ಒಂದು ಅನುಭವಗಳನ್ನು ಹೇಳ್ತಾ ಅದನ್ನು ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರ ಅರವಿಂದಣ್ಣ.
ಹೌದು ಹೌದು. ಹ್ಞೂ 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 ಹೌದು. ಹ್ಞೂ ಹ್ಞೂ ಖಂಡಿತ ವಿಚಾರ ಕತ್ಲಾಯಿತು, ಬಟ್ ವಿಚಾರ ತುಂಬ ಒಳ್ಳೆ ವಿಚಾರ ಈಗ ಶುರು ಆಗಿತ್ತು. ಬೆಳಕಿನ ಅಭಾವ, ಹಾಗಾಗಿ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಎಪಿಸೋಡ್ಗಳನ್ನ ಮಿಸ್ ಮಾಡಿದೆ ನೋಡಿ. ಒಳ್ಳೆ ವಿಚಾರಗಳು ನಿಮ್ಮ ಗಮನಕ್ಕೆ ಗುರುಗಳ ಮುಖಾಂತರ ತಿಳಿಸ್ತೀವಿ. ನಮಸ್ಕಾರ.
ನಮಸ್ತೆ.